ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ಸಚಿವ ಡಾಕ್ಟರ್ ಶರಣಪ್ರಕಾಶ ಪಾಟೀಲ್ ಹೇಳಿದರು. ಗ್ರಾಮೀಣ ಮತಕ್ಷೇತ್ರದ ಓಕಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚುನಾವಣೆ ಪ್ರಚಾರ ಸಭೆಯಲ್ಲಿ ಮಾತನಾಡಿ, ದೇಶದ ಪ್ರಧಾನಿಗೆ ಪ್ರಶ್ನೆ ಕೇಳುವವರಿಲ್ಲ. ಮೋದಿ ಮಾರಿ ನೋಡಿ ಮತ ಹಾಕಿದ್ದರೆ ಏನು ನರೇಂದ್ರ ಮೋದಿ ಹೆದರುವುದು ಖರ್ಗೆ ಅವರಿಗೆ ಮಾತ್ರ ಎಂದು ಗುಡುಗಿದರು.
ಆರ್ ಕೆ ಸಾಹೇಬ್ರಿಗೆ, ವೈದ್ಯನಾಥ್ ತಡ್ಕಾಡ್ ಅವರಿಗೆ, ದೇವನಾಥ್ ನಾಯ್ಕ ಅವರಿಗೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ, ಬಾಬು ಹಲ್ಲೆನಾಯಕ್ ಸಾಹೇಬ್ರಿಗೆ, ಸಾಹೇಬ್ರಿಗೆ, ರಾಧಾಕೃಷ್ಣ ಸಾಹೇಬ್ರಿಗೆ, ಅಭಿವೃದ್ಧಿ ಹರಿಕಾರ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬ್ರಿಗೆ, ಅಭಿವೃದ್ಧಿ ಹರಿಕಾರ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ.
ಮತ್ತು ಆತ್ಮೀಯರಾದ ಜಯರಾಜ್ ಪಾಟೀಲ್ ಉಕ್ಕಡಿ ಅವರೇ, ರೇವು ನಾಯಕ್ ಸಾಹೇಬ್ರೆ, ಮಲ್ಲಿನಾಥ್ ಅವರೇ, ಸಿ ಎ ಪಾಟೀಲ್ ಅವರೇ, ವಿಜಯ್ ಕುಮಾರ್ ಅವರೇ, ತಮ್ಮ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀವಿ. ಈ ಸರ್ಕಾರದ ಯೋಜನೆಗಳ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಡಾಕ್ಟರ್ ಶ್ಯಾಮ್ ಪ್ರಕಾಶ್ ಅವರು ತಮಗೆ ತಿಳಿಸೋದಿಲ್ಲ. ಈಗ ನಮ್ಮ ಸಿ ಬಿ ಪಾಟೀಲ್ ಒಬ್ಬರೇ ಹೇಳಿದ್ರು ಅದ್ರ ಬಗ್ಗೆ ಎಲ್ಲ.
ಇರ್ತಕ್ಕಂಥ ಸಮಯಾಂತರದಿಂದ ಅವರು ಈಗ ಬರಬಹುದು. ಗ್ರಾಮದ ಸಮಸ್ತ ಜನರ ಪರವಾಗಿ, ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ.
ಬಗ್ಗೆ ಧನ್ಯವಾದ. ನಮ್ಮಲ್ಲಿ ಗೆಲ್ಬೇಕು ಮಂತ್ರಿಗಳು ಏನು ಮಾಡಬೇಕು ಅನ್ನೋ ತೀರ್ಮಾನ ತಗೊಂಡಿದ್ದಾರೆ. ನಮ್ದೇನಪ್ಪ ವಿನಂತಿ ಅಂದರೆ, ನಾವೆಲ್ಲರೂ ಒಂದಾಗಿ ಇಪ್ಪತ್ತೈದು ಪಕ್ಷ ಗೆಲ್ಲಿಸಿ ಕಳಿಸಿದ್ರೆ ನಮ್ಮ ಧ್ವನಿಯಾಗಿ ನಾವು ಪಾರ್ಲಿಮೆಂಟ್ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ.
ಮಾಜಿ ಮಂತ್ರಿಗಳು ಅವರಿಗೂ ಕೂಡ ಓಕಳಿ ಗ್ರಾಮದ ವತಿಯಿಂದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ.
ನಾವೆಲ್ಲರೂ ಒಂದು ಅವಕಾಶ ಮಾಡಿಕೊಟ್ರೆ ತಮ್ಮ ಸೇವೆ ಮಾಡೋಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಮಿಕ್ಕಿದ ನಮ್ಮ ಇದ್ರ ಬಗ್ಗೆ ಎಲ್ಲ ಡಾಕ್ಟರ್ ಶ್ಯಾಮ್ ಪ್ರಕಾಶ್ ಅವ್ರು ಮಾತಾಡ್ತಾರೆ. ನಂದೊಂದು ರಿಕ್ವೆಸ್ಟ್ ಇದೆ. ಈಗ ನಮ್ಮ ಸಿ ಬಿ ಪಾಟೀಲ್ ಹೇಳಿದ್ರು ಮಾತಾಡಬೇಕಾದಾಗ, ಊರಿಗೆ ಊರೇ ವೋಟ್ ಮಾಡಿದ್ದೇವೆ ನಾವು ಅಂತ ಹೇಳಿದ್ರು. ಬಹಳ ಧನ್ಯವಾದ ಅವರಿಗೆ. ಈಗ ನಮ್ಮ ಎಲೆಕ್ಷನ್ಗೂ ಹಾಗೆ ಮಾಡ್ತಾರಂತ ನಾವು ಅನ್ಕೊಂಡಿದ್ದೀವಿ.
ಜಯರಾಜ್ ಅವರು ಮತ್ತು ಸಿ ಬಿ ಪಾಟೀಲರು. ಸೊ ತಾವೆಲ್ಲರೂ ಒಂದಾಗಿ ನಮ್ಮನ್ನು ಗೆಲ್ಲಿಸಬೇಕಾಗಿ ತಮ್ಮನ್ನು ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಹಮ್ಮಿಕೊಂಡಿರ್ತಕ್ಕಂಥ ಈ ಪ್ರಚಾರ ಸಭೆಯಲ್ಲಿ ಉಪಸ್ಥಿತ ಇರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಜಗದೇವ್ ಗುತ್ತೇದಾರ್ಜಿ ಅವರೇ, ಬಂದಿದ್ದೀವಿ. ಮೇ ಏಳನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆ ನಿಮಿತ್ತ ಕಾಂಗ್ರೆಸ್ ಪಕ್ಷದ ಪರವಾಗಿ ರಾಧಾಕೃಷ್ಣ ಅವರ ಚುನಾವಣೆಯಲ್ಲಿ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಕೇಳಲಿಕ್ಕೆ ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಚುನಾವಣೆ ಲೋಕಸಭಾ ಚುನಾವಣೆ ಬಹಳ ಮಹತ್ವ ಇದೆ. ಈ ಲೋಕಸಭಾ ಚುನಾವಣೆ ಯಾಕೆ ಮಹತ್ವ ಇದೆ ಅಂತಂದ್ರೆ, ನೀವು ಹಾಕ್ತಕ್ಕಂಥ ಒಂದು ಮತ ಈ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಮತ ಅದು. ಐದು ವರ್ಷಗಳ ಕಾಲ ಯಾರು ಈ ದೇಶದ ಚುಕ್ಕಾಣಿಯನ್ನ ಹಿಡಿತಾರೆ, ಯಾರು ಈ ದೇಶವನ್ನ ಮುನ್ನಡೆಸ್ತಾರೆ ಅಂತಕ್ಕಂಥ ಒಂದು ತೀರ್ಮಾನ ಮಾಡ್ತಕ್ಕಂಥ ಮತ ಅದು. ಅದಕ್ಕೆ ತಾವು ಬಹಳ ಸೂಕ್ಷ್ಮತೆಯಿಂದ ಆಲೋಚನೆ ಮಾಡಿ ಮತ ಹಾಕ್ತಕ್ಕಂಥ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಈ ರಾಜ್ಯದ ಜನರಿಗೆ ನಾವು ಮಾತು ಕೊಟ್ಟಿದ್ವಿ. ನೀವು ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಒಂದು ಹಿನ್ನೆಲೆಯನ್ನು ಹೇಳ್ತಾ ಇದ್ದೀನಿ ನಾನಷ್ಟೇ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯ ಜನರಿಗೆ ಮಾತನ್ನ ಕೊಟ್ಟಿದ್ವಿ ನಾವು. ಏನಂತಂದ್ರೆ, ಒಂದ್ ವೇಳೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಈ ರಾಜ್ಯದ ಬಡವರಿಗೆ ಐದು ಗ್ಯಾರಂಟಿಗಳನ್ನ ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ವಾಗ್ದಾನ ಮಾಡಿದ್ವಿ. ಈ ಮತಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ರೇವು ನಾಯಕ್ ಬೆಳಮಗಿ ಅವರು ಗೆಲ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಕರ್ನಾಟಕ ರಾಜ್ಯದ ಜನ ನೂರ ಮೂವತ್ತೈದು ಸೀಟ್ಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಈ ರಾಜ್ಯದಲ್ಲಿ ಒಂದು ಸುಭದ್ರ ಸರ್ಕಾರವನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ನಮ್ಮ ರಾಜ್ಯದ ಜನ ಮಾಡಿದ್ರು. ಯಾಕೆ ಮಾಡಿದ್ರು ಅಂತಂದ್ರೆ, ನಾವು ಜನರಿಗೆ ವಾಗ್ದಾನ ಮಾಡಿದ್ವಿ. ಏನು ವಾಗ್ದಾನ ಮಾಡಿದ್ವಿ ಅಂತಂದ್ರೆ, ಐದು ಗ್ಯಾರಂಟಿಗಳನ್ನ ಈ ರಾಜ್ಯದ ಜನರಿಗೆ ಕೊಡ್ತೀವಿ ಅಂತ ನಾವು ಮಾತು ಕೊಟ್ಟಿದ್ವಿ. ನಮ್ಮ ಮೊದಲನೇ ಗ್ಯಾರಂಟಿ ನಾವು ಹೇಳಿದ್ವಿ ಏನಂತ, ಪ್ರತಿ ನಮ್ಮ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದ್ರೆ ನಾವು ಪ್ರತಿ ತಿಂಗಳು ಪ್ರತಿ ಮನೆಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ, ಅದು ನಮ್ಮ ಮನೆ ಯಜಮಾಂತಿ ಅಕೌಂಟ್ ಅಲ್ಲಿ ಅಂತ ಹೇಳಿದ್ವಿ. ನಿಮ್ಗೆಲ್ಲ ಹಣ ಬರ್ತಾ ಇದೆಯಲ್ಲಮ್ಮ? ಎಲ್ಲರಿಗೂ ಬರ್ತಾ ಇದೆ. ಒಂದ್ ನಾಲ್ಕೈದು ಪರ್ಸೆಂಟ್ ಜನರಿಗೆ ಬರ್ಲಿಕ್ಕಿಲ್ಲ, ಆದ್ರೂ ಕೂಡ ಅದನ್ನು ಕೂಡ ಸರಿಯಾಗಿ ಮಾಡ್ತಕ್ಕಂಥದ್ದಕ್ಕೆ ಒಂದು ಸಮಿತಿನೇ ಮಾಡಿದ್ವಿ ನಾವು. ಚಂದ್ರಿಕಾ ಪರಮೇಶ್ವರ್ ಬಂದಿಲ್ಲ ಇಲ್ಲಿ. ಅವರು ಒಂದು ಈಗ ಒಂದು ಸಮಿತಿನ ಮಾಡಿದ್ವಿ, ಅಧ್ಯಕ್ಷರು ಉಪಾಧ್ಯಕ್ಷರು, ಹಳ್ಳಿ ಹಳ್ಳಿ. ನಮ್ಮ ಮೊದಲನೇ ಗ್ಯಾರಂಟಿ ಗೃಹಲಕ್ಷ್ಮಿ, ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ನಾವು ಪ್ರತಿ ಮನೆಗೆ ಮುಟ್ಟಿಸ್ತಾ ಇದ್ದೀವಿ. ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ, ಏ ಯಾಕೆ ಕೊಡ್ತಾ ಇದ್ದೀರಿ ಬಿಟ್ಟಿ ಭಾಗ್ಯ, ಯಾಕೆ ಕೊಡ್ತಾ ಇದ್ದೀರಿ ನೀವು ಹಣ ಜನರಿಗೆ ಅಂತ ಕೇಳ್ತಾ ಇದ್ದಾರೆ ಬಿಜೆಪಿ ಅವರು. ಅವರಿಗೆ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ. ಅನೇಕ ಬಿಜೆಪಿ ನಾಯಕರು ಸರ್ಕಾರ ರಚನೆ ಆದ್ಮೇಲೆ ಹಣ ಕೊಡ್ತೀವಿ ಅಂತಂದ್ರೆ ನಿಮ್ಗೆ ಕೊಡಕ್ ಆಗೋದಿಲ್ಲ ನಿಮ್ ಕೈಲಿ ಅಂತ ಹೇಳಿದ್ರು. ನಾವು ಕೊಟ್ಟ ಮೇಲೆ ಯಾಕೆ ಕೊಡ್ತೀರಿ ಅಂತ ಕೇಳ್ತಾ ಇದ್ದಾರೆ. ಈ ಒಂದು ಗ್ಯಾರಂಟಿಗಳಿಂದ ರಾಜ್ಯದ ದಿವಾಳಿ ಆಗ್ತಾ ಇದೆ, ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಹೇಳಿ ಭಾಷಣ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು. ನಿಮ್ಮೂರಿಗೂ ಬರ್ಬೋದು ಅವರು, ಕೇಳ್ಬೇಕು ಅವ್ರಿಗೆ, ಯಾಕ್ರೆ ನೀವು ಗೃಹಲಕ್ಷ್ಮಿಯಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಬಡವರಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟರು ಕೂಡ ನಿಮ್ಗೆ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ, ಯಾಕೆ ನೀವು ವಿರೋಧ ಮಾಡ್ತಾ ಇದ್ದೀರಿ ಅಂತ ಕೇಳ್ಬೇಕು ಅವ್ರಿಗೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಒಂದು ಟೀಕೆ ಮಾಡಿದ್ರು, ಬಹಳ ಆಶ್ಚರ್ಯ ಆಯ್ತು ನನಗೆ. ಏನಂತ, ಏ ಈ ಒಂದು ಗ್ಯಾರಂಟಿಗಳಿಂದ ಕರ್ನಾಟಕ ರಾಜ್ಯ ದಿವಾಳಿ ಆಗ್ತದೆ ಅಂತ ಹೇಳಿದ್ರು.